ಎಲ್ಲರಿಗೂ ನಮಸ್ತೆ, ನಾನು ಶಶಿ. ಯಾರ್ಯಾರು ನಮ್ಮ ಸನಾತನ ಸಂತೆ ಚಾನಲ್ನ ಯೂಟ್ಯೂಬಲ್ಲಿ ನೋಡ್ತೀರೋ ಅವರು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಯಾರ್ಯಾರು ಫೇಸ್ಬುಕ್ಕಲ್ಲಿ ನೋಡ್ತೀರೋ ಅವರು ಫಾಲೋ ಮಾಡಿ. ನಾನು ಸುಮಾರು ದಿನಗಳಾಯಿತು ವೀಡಿಯೋಗಳು ಮಾಡಿ, ಸುಮಾರು ದಿನಗಳಿಂದ ಎರಡು ಮೂರು ತಿಂಗಳುಗಳಾಯಿತು. ಒಂದಿಷ್ಟು ಕೆಲಸದ ಒತ್ತಡದಿಂದ ನಾನು ವೀಡಿಯೋ ಮಾಡೋದನ್ನ ಸ್ಟಾಪ್ ಮಾಡಿದೆ. ಈಗ ಮತ್ತೆ ಶುರು ಮಾಡಿದ್ದೀನಿ. ಈಗ ಎರಡು ಮೂರು ದಿನ ಆಗೋಯಿತು, ಕೃಷ್ಣ ಜನ್ಮಾಷ್ಟಮಿ ಆಗಿದೆ. ನಾನು ಅವತ್ತೇ ಮಕ್ಕಳುಗಳಿಗೆ ವೀಡಿಯೋ ಮಾಡಬೇಕಿತ್ತು, ವೀಡಿಯೋ ಮಾಡಲಿಕ್ಕಾಗಿಲ್ಲ. ಒಂದಿಷ್ಟು ಮಕ್ಕಳುಗಳಿಗೆ ತಿಳಿಸಿದೆ ಕೃಷ್ಣ ಜನ್ಮಾಷ್ಟಮಿ ಯಾಕೆ ಆಚರಿಸ್ತೀವಿ, ಕೃಷ್ಣನ ಜನ್ಮದಿನದ ಬಗ್ಗೆ. ಹಾಗೆ ವೀಕ್ಷಕರಿಗೂ ನಿಮ್ಗೆ ಹಂಚ್ಕೊಳ್ಳೋಣ ಅಂತ ಇವತ್ತು ವೀಡಿಯೋ ಮಾಡೋಕ್ಕೆ ನಿಮ್ಮ ಮುಂದೆ ಬಂದಿದ್ದೇನೆ. ನಾವು ಕಲಿತು ಇನ್ನಿತರಿಗೂ ಕಲಿಸುವ ಸಣ್ಣ ಪ್ರಯತ್ನಕ್ಕೆ ನಿಮ್ಮೆಲ್ಲರ ಬೆಂಬಲವಿರಲಿ. ಬನ್ನಿ ಕಥೆಯನ್ನು ಶುರು ಮಾಡೋಣ. ಮಕ್ಕಳ, ಮೊನ್ನೆ ಕೃಷ್ಣ ಜನ್ಮಾಷ್ಟಮಿ ಆಚರಿಸ್ತೀವಲ್ಲ ನಾವು, ಒಂದಿಷ್ಟು ವಿಚಾರ ಗೊತ್ತಾಗಿದೆ ಅಲ್ಲ, ಕೃಷ್ಣ ಹೇಗೆ ಹುಟ್ಟಿದ್ರು, ಯಾಕೆ ಹುಟ್ಟಿದ್ರು ಅಂತ ಗೊತ್ತಾಯ್ತಲ್ವ ನಿಮಗೆ?
ಆ ಹಾ.
ಇವತ್ತು ಅವರು ಯಾಕೆ ಹುಟ್ಟಿದ್ರು ಅದ್ರದ್ದು ಒಂದಿಷ್ಟು ಕತೆ ಇದೆ, ಅದನ್ನ ಇವತ್ತು ಹೇಳ್ತೀನಿ, ಓಕೆನಾ?
ಹಾ.
ಆ ಕಥೆಯನ್ನು ಕೇಳೋಕೆ ಇಷ್ಟ ಇದೆ ನಿಮಗೆ?
ಹಾ. ಹಾ.
ಆಯಿತು, ಶುರು ಮಾಡೋಣ ಕತೆನಾ?
ಹಾ.
ಇವತ್ತಿನ ಕತೆ ಏನು ಗೊತ್ತಾ? ಕೃಷ್ಣನ ಜನನದ ಕತೆ ಅಂತ. ಓಕೆ, ಕೃಷ್ಣ ಎಲ್ಲಿ ಹುಟ್ಟಿದ್ರು, ಅವ್ರ ತಂದೆ ತಾಯಿ ಯಾರು, ಅದನ್ನೆಲ್ಲ ಇವತ್ತಿನ ಕಥೆಯಲ್ಲಿ ತಿಳ್ಕೊಳ್ಳೋಣ, ಓಕೆನಾ?
ಹಾ.
ಇವತ್ತಿಂದ ಯಾವ ಕತೆ ಹೇಳು ಮಕ್ಕಳ?
ಕೃಷ್ಣ ಜನನದ ಕತೆ.
ಹಾಂ, ಕೃಷ್ಣನ ಜನ್ಮದ ಕತೆ.
ಜನನ ಕತೆ.
ಕತೆ ಶುರು ಮಾಡೋಣ?
ಹಾ.
ಕೇಳಲಿಕ್ಕೆ ಆಸೆ ಇದೆಯಾ?
ಹಾ.
ಶುರು ಮಾಡೋಣ ಮಕ್ಕಳ.
ಆ.
ವಿಷ್ಣುವಿನ ಎಷ್ಟನೇ ಅವತಾರ ಹೇಳು ಕೃಷ್ಣ ಆಗಿ ಹುಟ್ಟು?
ಎಂಟನೇ ಅವತಾರ.
ಎಂಟನೇ ಅವತಾರ.
ಎಂಟನೇ ಅವತಾರ.
ವಿಷ್ಣುವಿನ ಎಂಟನೇ ಅವತಾರ.
ಎಂಟನೇ.
ಸುಮಾರು ವರ್ಷಗಳ ಹಿಂದೆ ಅಹುಕ ಎಂಬ ರಾಜ ಇದ್ದ. ಆ ರಾಜನಿಗೆ ಉಗ್ರಸೇನ ಮತ್ತು ದೇವಾಂಗ ಅಂತ ಎರಡು ಮಕ್ಕಳಿದ್ರು.
ಹಾ.
ಅರ್ಥ ಆಯ್ತಾ? ಉಗ್ರಸೇನ ಮತ್ತೆ ದೇವಾಂಗ ಅಂತ.
ದೇವ.
ಉಗ್ರಸೇನನಿಗೆ ಕಂಸ ಅಂತ ಮಗ ಇದ್ದ, ದೇವಾಂಗನಿಗೆ ದೇವಕಿ ಅಂತ ಹೆಣ್ಮಗಳಿದ್ರು. ಅರ್ಥ ಆಯ್ತಾ?
ಹಾ.
ಉಗ್ರಸೇನನಿಗೆ ಕಂಸ, ದೇವಾಂಗನಿಗೆ ದೇವಕಿ ಅಂತ ಇದ್ರು.
ಹಾ.
ಅವಾಗ ಏನಾಗ್ತಾರೆ? ಕಂಸ ಮತ್ತು ದೇವಕಿ ಅಣ್ಣ ತಂಗಿ ಆಗ್ತಾರೆ.
ಹಾ.
ಕಂಸ ಅಣ್ಣ, ದೇವಕಿ ತಂಗಿ. ಕಂಸ ಹುಟ್ಟು ಕ್ರೂರಿ, ಅವನು ಕೋಪಿಷ್ಟ, ಅವನಿಗೆ ಒಂಥರ ವಿಕೃತವಾಗಿ ಆಡ್ತಾ ಇದ್ದ, ಪ್ರಜೆಗಳ ಮೇಲೆಲ್ಲ ದಬ್ಬಾಳಿಕೆ ಮಾಡ್ತಾ ಇದ್ದ, ಪ್ರಜೆಗಳಿಗೆ ಹೊಡಿತಾ ಇದ್ದ ಅವನು. ಪ್ರಜೆಗಳು ಅಂದರೆ ಒಳ್ಳೆ ರೀತಿಲಿ ನೋಡ್ಕೊಡ್ತಿಲ್ಲ, ಪ್ರಜೆಗಳಿಗೆ ದಬ್ಬಾಳಿಕೆ ಮಾಡ್ತಾ ಇದ್ದ. ಅದರಿಂದ ಏನಾಗ್ತಾ ಇತ್ತು, ಅಲ್ಲಿಂದ ಪ್ರಜೆಗಳಿಗೆಲ್ಲ ಬೇಜಾರಾಗ್ತಾ ಇತ್ತು, ನೋವಾಗ್ತಾ ಇತ್ತು, ಏನು ಈ ಥರ ಹಿಂಸೆ ಕೊಡ್ತಿದ್ದಾನೆ ರಾಜ ಅಂತ. ಅಂದರೆ ಪ್ರಜೆಗಳ ಮೇಲೆ ಕೊಲ್ತಾ ಇದ್ದ, ಅವ್ರ ಮೇಲೆ ಕ್ರೂರವಾಗಿ ನಡ್ಕೊಳ್ತಾ ಇದ್ದ. ಆದರೆ ತಂಗಿ ಮೇಲೆ ಭಾಳ ಪ್ರೀತಿ ಇತ್ತು ಅವನಿಗೆ, ದೇವಕಿ ಮೇಲೆ ತುಂಬ ಪ್ರೀತಿ ಇತ್ತು ಕಂಸನಿಗೆ. ತಂಗಿ ಅಂದರೆ ಗೌರವ ಇತ್ತು. ಆದರೆ ಅಲ್ಲಿ ಪ್ರಜೆಗಳ ಮೇಲೆ ತುಂಬ ಕೋಪ ಮಾಡ್ಕೋತಾ ಇದ್ದ ಅವನು. ಅವನು ಅಧಿಕಾರದ ದಾಹ, ಅಂದರೆ ನಾನು ಅಧಿಕಾರದಲ್ಲಿ ಇರಬೇಕು ಅನ್ನೋ ದಾಹದಲ್ಲಿ ಅವನ ತಂದೆಯನ್ನು ಏನು ಮಾಡ್ತಾನೆ, ತೊಗೊಂಡೋಗಿ ಕಾರಾಗೃಹದಲ್ಲಿ ಹಾಕ್ತಾನೆ. ತಂದೆಯನ್ನೇ, ಸ್ವಂತ ಅವನು ತಂದೆಯನ್ನೇ ಏನು ಮಾಡ್ತಾನೆ, ಉಗ್ರಸೇನನ್ನು ಏನು ಮಾಡ್ತಾನೆ, ಕಾರಾಗೃಹಕ್ಕೆ ಹಾಕಿಬಿಟ್ಟು ಇವನು ಅಧಿಕಾರ ನಡೆಸ್ತಾ ಇರ್ತಾನೆ. ಅಷ್ಟು ಒಂದು ಅವನಿಗೆ ಅಹಮು, ಕೋಪಿಷ್ಟ ಅಲ್ವಾ, ಹಾಗಾಗಿ ಅಧಿಕಾರ ದಾಹದಿಂದ ಅವನು ತಂದೆನ ಕಾರಾಗೃಹದಿಂದ ಹಾಕಿ ಇವನು ರಾಜ್ಯಭಾರ ನಡೆಸ್ತಾ ಇರ್ತಾನೆ. ಒಂದ್ಸರಿ ಏನಾಗುತ್ತೆ, ಈ ಒಂದು ಇದನ್ನೆಲ್ಲ ನೋಡಿ ಬೇಸತ್ತು ಬಿಡ್ತಾರೆ. ಅಲ್ಲೊಬ್ಬ ಪ್ರಜೆ ಇರ್ತಾನೆ, ಅಲ್ಲಿ ಆ ಒಂದು ಅವರ ಒಂದು ಆಸ್ಥಾನದಲ್ಲಿ ಇರ್ತಾನಲ್ಲ, ಆ ಒಂದು ಪ್ರಜೆ ಈ ಒಂದು ಕಂಸನ ಹಿಂಸೆಗಳನ್ನು ನೋಡಿ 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 ಬೇಸತ್ತ ಒಬ್ಬ ರಾಜ್ಯದಲ್ಲಿ ಒಬ್ಬ ನಂದಗೋಪಾಲ ಎಂಬ ಒಬ್ಬ ಗೊಲ್ಲ ಏನು ಮಾಡ್ತಾನೆ, ನಂದಗೋಪ, ಈ ಹೆಸರುಗಳು ನೆನ್ಪಿಡ್ಕ ನಿಂಗಲ್ಲಿ ಮುಂದೆ ಬೇಕಾಗುತ್ತೆ. ನಂದಗೋಪಾಲ ಅನ್ನೋ ಗೊಲ್ಲ ಏನು ಮಾಡ್ತಾನೆ, ಅವನು ಆ ಒಂದು ಸಮ ಇದಕ್ಕೆ ಮುಖಂಡ ಆಗಿರ್ತಾನೆ. ದೂರದಲ್ಲಿದ್ದ ಗೋಕುಲ ಎಂಬಲ್ಲಿ ತನ್ನ ಪರಿವಾರದೊಂದಿಗೆ ವಾಸವಾಗಿದ್ದ. ಏನು ಮಾಡ್ತಾನೆ ಅವನು, ಅವನ ಹೆಂಡತಿ ಮಕ್ಕಳನ್ನೆಲ್ಲ ಕರ್ಕೊಂಡು ಏನು ಮಾಡ್ತಾನೆ, ಸೀದಾ ಗೋಕುಲನಲ್ಲಿ ಹೋಗ್ತಾನೆ. ಈ ಕಂಸನ ಒಂದು ಈ ನಡೆಯನ್ನೆಲ್ಲ ನೋಡ್ಬಿಟ್ಟು ಬೇಸತ್ತಾಗಿರ್ತಾನೆ, ಯಾಕೆ ತುಂಬ ತೊಂದರೆ ಕೊಡ್ತಿರ್ತಾನಲ್ಲ ಕಂಸ. ಹಾಗಾಗಿ ಏನು ಮಾಡ್ತಾನೆ, ಒಂದು ಗೋಕುಲನಲ್ಲಿ ಹೋಗಿ ಕರ್ಕೊಂಡೋಗಿ ಅಲ್ಲಿ ಹೆಂಡತಿ ಮಕ್ಕಳ ಒಟ್ಟಿಗೆ ಅಲ್ಲಿ ಹೆಂಡತಿ ಒಟ್ಟಿಗೆ ವಾಸ ಆಗಿರ್ತಾನೆ. ಓಕೆನಾ? ನಂದ ಗೋಪಾಲನ ಹೆಂಡತಿ ಯಾರು? ಯಶೋದೆ.
ಯಶೋದೆ.
ಈ ಒಂದು ಕ್ಯಾರೆಕ್ಟರ್ಗಳು, ಈ ಒಂದು ಪಾತ್ರಗಳನ್ನ ನೆನ್ಪಿಡ್ಕೋಬೇಕು, ಅರ್ಥ ಆಯ್ತಾ? ಆವಾಗ ತಲೆಯಲ್ಲಿ ಉಳಿಯುತ್ತೆ ನಿಮ್ಮ ಕತೆಗಳು, ಓಕೆನಾ? ನಂದ ನಂದಗೋಪಾಲನ ಹೆಂಡತಿ ಯಾರು?
ಯಶೋದೆ.
ಯಶೋದೆ. ಓಕೆನಾ? ಸುಮ ಕಂಸ ದುಷ್ಟನಾಗಿದ್ದರೂ ತನ್ನ ತಂಗಿಯನ್ನು ತುಂಬ ಪ್ರೀತಿಯಿಂದ ನೋಡ್ಕೊಳ್ತಾ ಇದ್ದ ಅವನು. ತಂಗಿ ಕಂಡ್ರೆ ಪ್ರೀತಿ ಇತ್ತು.
ಹಾಂ.
ತನ್ನ ತಂಗಿಯನ್ನು ಮದು ಅವನೇನು ಮಾಡ್ದಾನೆ, ತಂಗಿನ ತಂಗಿನ ಮದುವೆ ವಯಸ್ಸಿಗೆ ಬಂದಿದ್ಲು. ಯಾರು?
ತಂಗಿ.
ತಂಗಿ ದೇವಕಿ ಮದುವೆ ವಯಸ್ಸಿಗೆ ಬಂದಿದ್ಲು. ಅವಳನ್ನ ಮದುವೆ ಮಾಡಬೇಕು ಅಂತ ನೋಡ್ದ. ಮದುವೆ ಮಾಡ್ದಾಗಿ ಮುಂದಾದ. ಅವನೇನು ಮಾಡ್ದ, ಒಂದು ಪಕ್ಕದ ರಾಜ್ಯದಲ್ಲಿರುವಂತಹ ವಸುದೇವ ಇದ್ದಾನಲ್ಲ, ವಸುದೇವನಿಗೆ ದೇವಕಿಯನ್ನು ಕೊಟ್ಟು ಮದುವೆ ಮಾಡ್ತಾನೆ.
ಹಾಂ.
ವಸುದೇವ ಎಂಬ ರಾಜನಿಗೆ ದೇವಕಿಯನ್ನು ಕೊಟ್ಟು ಮದುವೆ ಮಾಡ್ತಾನೆ. ವಸುದೇವನಿಗೆ ಮೊದಲನೇ ಒಂದು ಹೆಂಡತಿ ಇರುತ್ತೆ, ಅದನ್ನು ಮುಂದಿನ ಹೇಳ್ತೀನಿ ನಾನು. ಇವರು ಎರಡನೇ ಹೆಂಡತಿ ಆಗ್ತಾರೆ. ಯಾರು? ದೇವಕಿ, ಕಂಸನ ತಂಗಿ ದೇವಕಿ ಮದುವೆ ಮಾಡ್ತಾರೆ. ಮದುವೆ ಮುಗಿಸ್ಕೊಂಡು ಹಾಗೆ ಎಲ್ಲ ಮುಗಿಸ್ಕೊಂಡು ಬರ್ತಾ ಇರ್ತಾರೆ. ಮದುವೆ ಎಲ್ಲ ಚೆನ್ನಾಗಾಗುತ್ತೆ, ಮದುವೆ ಮುಗಿಸ್ಕೊಂಡು ಬರ್ತಾ ಇರ್ತಾರೆ. ವಸುದೇವ ಮತ್ತು ದೇವಕಿಗೆ ಮದುವೆ ಆಯಿತು. ಕಂಸ ಮದುವೆ ಮಾಡ್ದ. ಮದುವೆ ಎಲ್ಲ ಮುಗಿಸ್ಕೊಂಡು ಕರ್ಕೊಂಡು ಬರ್ತಾ ಇರ್ಬೇಕಾದ್ರೆ ರಥದಲ್ಲಿ ಅವಾಗೆಲ್ಲ ಹೆಂಗಿತ್ತು ಅಂದರೆ, ಈಗೇನು ಬಸ್ಸು ಕಾರು ಇತ್ತಲ್ಲ, ಅವಾಗೆಲ್ಲ ಬಸ್ಸು ಕಾರು ಇರಲಿಲ್ಲ, ಕುದುರೆ ಗಾಡಿಗಳು, ಕುದುರೆ, ಒಂಟೆ, ಕು ಆನೆಗಳದೆಲ್ಲ ಗಾಡಿ ಜಾಸ್ತಿ. ಏನು ಮಾಡ್ತಿದ್ರು, ಕುದುರೆಗಳಲ್ಲಿ ಹೋಗ್ತಾಯಿದ್ರು. ಬರ್ತಿರ್ಬೇಕಾದ್ರೆ ಆಕಾಶವಾಣಿ ಅಂತ ಬರುತ್ತೆ. ಅಂದರೆ ಈಗ ಹೆಂಗೆ ಫೋನೆಲ್ಲ ಇರುತ್ತೆ, ಅವಾಗ ದೇವತೆ, ಅವಾಗ ಆ ಈಗಿನ ಕಾಲದ ಥರ ಇರಲಿಲ್ಲ ಅವಾಗೆಲ್ಲ. ಅವಾಗೆಲ್ಲ ದೇವತೆಗಳೆಲ್ಲ ಕಾಲ ಅಲ್ಲ. ಆಕಾಶವಾಣಿ ಅಂತಂದರೆ ಆ ಶರೀರವಾಣಿ ಬರುತ್ತೆ. ಈಗ ಒಂದು ಈಗ ಇಲ್ಲಿಂದ ಒಂಥರ ಮೇಲಿಂದ ವಾಯ್ಸ್ ಕೇಳುತ್ತೆ. ಏನಂತ ಹೇಳುತ್ತೆ ಗೊತ್ತಾ ಕಂಸನಿಗೆ? ಏ ದುರುಳ, ನಿನ್ನ ಸಂಭ್ರಮ ಸಂತೋಷವನ್ನು ಸಾಕು ಮಾಡು. ನಿನ್ನ ಪ್ರೀತಿಯ ತಂಗಿಯ ಗರ್ಭದಲ್ಲಿ ಜನಿಸುವ ಎಂಟನೇ ಮಗುವು ನಿನ್ನ ಮರಣಕ್ಕೆ ಕಾರಣವಾಗಲಿದೆ ಅಂತ ಅದು ಒಂದು ಆ ಒಂದು ಆಕಾಶ ಶರೀರವಾಣಿಯಲ್ಲಿ ಹೇಳುತ್ತೆ. ಅರ್ಥ ಆಯ್ತಾ ನಿನಗೆ? ಅದು ಬಂದು ಏನು ಹೇಳ್ತು ನಿನಗೆ, ನೀ ಎಷ್ಟು ಏ ದುರುಳ ದುಷ್ಟ, ನೀನು ನಿನ್ನ ಒಂದು ಅಹಮ್ಮನ್ನು ಬಿಡು, ಇನ್ನು ಮುಂದೆ ನಿನಗದು ಸಾಕು ಮಾಡು. ನಿನಗೆ ನಿನ್ನ ತಂಗಿಯನ್ನು ಮದುವೆ ಮಾಡಿದೆಯಲ್ಲ, ಆ ಎಂಟನೇ ಗರ್ಭದಲ್ಲಿ ಹುಟ್ಟುವಂಥ ಮಗು ನಿನ್ನಕ್ಕೆ ಸಾವಿಗೆ ಕಾರಣ ಆಗುತ್ತೆ ಅಂತ ಅಂತ ಹೇಳುತ್ತೆ ಅದು. ಅವಾಗ ಇವನಿಗೆ ಭಾಳ ಭಯ ಆಗುತ್ತೆ. ಇವನಿಗೆ ಏನು ಹಿಂಗಾಗೋಯ್ತಲ್ಲ ಅಂತ ಭಯ ಆಗುತ್ತೆ. ಅವನು ಏನು ಮಾಡ್ತಾನೆ ಅವಾಗ, ಅವಾಗ ಕತ್ತಿರಿ ಹಿಂಗೆ ತೆಗೆದ್ಬಿಟ್ಟು ಏನು ಮಾಡ್ತಾನೆ, ದೇವಕಿಯನ್ನು ಕೊಲ್ಲಿಕ್ಕೆ ಹೋಗ್ತಾನೆ.
ಯಾಕಂದ್ರೆ ಮಗು ಆಗ್ಬಿಟ್ರೆ ನನಗೆ ಸಾವಾಗುತ್ತಲ್ಲ ಏನ್ಬಿಡ್ತಾನೆ, ದೇವಕಿನ ಕೊಲ್ಲಿಕ್ಕೆ ಹೋಗ್ತಾನೆ. ಆವಾಗ ಏನು ಮಾಡ್ತಾನೆ ವಸುದೇವ, ಏನು ಮಾಡ್ತಾನೆ, ಬಂದು ತಡಿತಾನೆ. ಹೊಡಿ, ಸಾಯಿಸ್ಬೇಡ, ಈಗ ತಾನೇ ನಾವು ಮದುವೆಯಾಗಿ ಬಂದಿದ್ದೀವಿ, ಸಾಯ್ಸಕ್ಕೆ ಹೋಗಬೇಡ. ಆ ಶರೀರವಾಣಿಯಲ್ಲಿ ಬರೆದಿರುವಂಥದ್ದೇನು ಎಂಟನೇ ಮಗು ಅಲ್ವಾ, ಆ ಏ ನಿಮ್ಗೆ ಏನು ಮಾಡ್ತೀನಿ, ಒಂದು ಒಂದು ಕೆಲಸ ಮಾಡ್ತೀನಿ, ನನಗೇನು ಮಕ್ಳುಗಳು ಜನನ ಆಗ್ತಾವಲ್ಲ ಆ ಮಕ್ಳುಗಳನ್ನೆಲ್ಲ ನಿನ್ನ ಬಳಿಯೇ ಒಪ್ಪಿಸ್ತೀನಿ ಅಂತ ವಸುದೇವ ಹೇಳ್ತಾನೆ. ದೇವಕಿ ಏನು ಮಾಡಬೇಡ, ಮಗು ಹುಟ್ಟುತ್ತಾವಲ್ವಾ, ಆ ಮಗುನ ನಿನ್ನ ಬಳಿಗೆ ನಾನು ಒಪ್ಪಿಸ್ತೀನಿ, ನೀನೇನು ಬೇಕಾದರೂ ಮಾಡ್ಕೋ ಅಂತ ವಸುದೇವ ಕಂಸನಿಗೆ ಹೇಳ್ತಾನೆ. ಆವಾಗ ಕಂಸ ಏನು ಮಾಡ್ತಾನೆ, ಒಲ್ಲದ ಮಾತಿನಿಂದ, ಒಲ್ಲದ ಮಾತಂದರೆ ಅವನಿಗೆ ಇಷ್ಟ ಇರಲ್ಲ, ಆದರೂ ತಂಗಿ ಅಲ್ವಾ ಏನು ಆ ಒಂದು ಇದರಲ್ಲಿ ಒಪ್ಕೊಳ್ತಾನೆ. ಅಂದರೆ ಆಯಿತು ಹಾಗೆ ಮಾಡಿ ಅಂತ ಕಂಸ ಒಪ್ಕೊಳ್ತಾನೆ. ಹಾಗೆ ಸುಮಾರು ದಿನಗಳ ಕಳೆದ ಮೇಲೆ ಮಗು ಆಗುತ್ತೆ. ಯಾರಿಗೆ? ದೇವಕಿಗೆ ಮತ್ತು ವಸುದೇವನಿಗೆ ಮಗು ಆಗುತ್ತೆ. ಆ ಮಗುನ ಏನು ಮಾಡ್ತಾನೆ ವಸುದೇವ, ಮಾತು ಕೊಟ್ಟಿದ್ದಾನಲ್ಲ, ಮಗು ಹುಟ್ಟಿದ ತಕ್ಷಣ ನಾನು ಏನು ಮಾಡಿ ಏನು ಮಾಡ್ತೀನಿ ಅಂತ ಹೇಳಿದಾನೆ, ಕಂಸನಿಗೆ ಒಪ್ಪಿಸ್ತೀನಿ ಅಂತ ಹೇಳಿದಾನೆ. ಆ ಮಗುನ ತಗೊಂಡು ಸೀದಾ ಕಂಸನ ಆಸ್ಥಾನಕ್ಕೆ ಬರ್ತಾನೆ. ಕಂಸನ ಆಸ್ಥಾನಕ್ಕೆ ಬಂದುಬಿಟ್ಟು ವಸುದೇವ ಏನು ಮಾಡ್ತಾನೆ, ಮಗುನ ಕಂಸನಿಗೆ ಕೊಡ್ತಾನೆ. ಮಗುನ ಕಂಸ ನೋಡ್ತಾನೆ, ಮಗು ತುಂಬ ಮುದ್ದಾಗಿರುತ್ತೆ, ಅವನಿಗೇನು ಮಾಡೋಕ್ಕೂ ಮನಸ್ಸಾಗಲ್ಲ. ಸರಿ ಅಂದ್ಬಿಟ್ಟು ವಾಪಸ್ ಕಳಿಸ್ತಾನೆ. ಯಾಕೆ ಕಳಿಸ್ತಾನೆ ಅಂದರೆ ಎಂಟನೇ ಮಗು ಅಲ್ವಾ, ಇದು ಇನ್ನು ಮೊದಲನೇದಲ್ವಾ, ಇನ್ನು ನೋಡೋಣ ಅನ್ನೋ ಒಂದು ಕಂಸನ ಒಂದು ಇದು. ಸರಿ ಅಂದ್ಬಿಟ್ಟು ವಾಪಸ್ ಕಳಿಸ್ತಾನೆ. ಸರಿ ಅಂದ್ಬಿಟ್ಟು ಏನು ಮಾಡ್ತಾನೆ ವಸುದೇವ, ಆ ಮಗುನ ಕರ್ಕೊಬಂದು ಮತ್ತೆ ದೇವಕಿ ಹತ್ರ ಕೊಟ್ಬಿಟ್ಟು ಅವರಿಬ್ಬರು ಹೀಗೆ ಇರ್ತಾರೆ. ಹಾಗೆ ಆರು ಮಕ್ಕಳುಗಳು ಆದವು. ಆರು ಮಕ್ಕಳುಗಳು ಏನು ಮಾಡ್ತಾ ಇದ್ದ ವಸುದೇವ, ಕಂಸನಿಗೆ ಕೊಡ್ತಾ ಇದ್ದ. ಕಂಸ ಏನು ಮಾಡ್ತಾ ಇದ್ದ, ಓ ಇನ್ನೂ ಎಂಟನೇ ಮಗು ಆರನೇದಲ್ವ ಅಂದ್ಬಿಟ್ಟು ನೋಡಿ ವಾಪಸ್ ಕಳಿಸ್ತಾ ಇದ್ದ. ಹೀಗೆ ಸುಮಾರು ತಿಂಗಳುಗಳಾದವು. ಹೀಗಿರುವಾಗ ಒಮ್ಮೆ ನಾರದರು ಕಂಸನ ಆಸ್ಥಾನಕ್ಕೆ ಬಂದರು. ನಾರದ ಮುನಿಗಳು ಗೊತ್ತಾ ನಿಮಗೆ? ನಾರಾಯಣ ನಾರಾಯಣ ಅಂತಿರ್ತಾರಲ್ಲ ಅವರು, ಈ ಕಡೆ ದೇವತೆ ಕಡೆನೂ ಇರ್ತಾರೆ, ಈ ಹೆಸರು ರಾಕ್ಷಸರ ಕಡೆನೂ ಇರ್ತಾರೆ. ಅವ್ರು ಏನು ಮಾಡಿದ್ರು, ಒಂದ್ಸರಿ ಕಂಸನ ಆಸ್ಥಾನಕ್ಕೆ ಬಂದು ಬಂದು ಏನು ಹೇಳ್ತಾರೆ, ಎಲೇ ಕಂಸ, ಯಾರನ್ನು ನಂಬಬೇಡ, ಆಕಾ ಆಕಾಶವಾಣಿಯಲ್ಲಿ ಎಂದೂ ಸುಳ್ಳಾಗದು. ಏನಂದರೆ ಆಕಾಶವಾಣಿಯಲ್ಲಿ ಬಂದು ಹೇಳ್ತಲ್ಲ ಎಂಟನೇ ಮಗು ಸಾவோದು, ಅದು ಎಂದೂ ಸುಳ್ಳಾಗದು. ದೇವಕಿ ಅಷ್ಟಗರ್ಭದಲ್ಲಿ, ಅಷ್ಟಗರ್ಭ ಅಂದರೆ ಎಷ್ಟು, ಎಂಟನೇ ಗರ್ಭ, ಎಂಟನೇ ಗರ್ಭದಲ್ಲಿ ಜನಿಸುವ ಮಗು ನಿನ್ನನ್ನು ಮೃತ್ಯುಲೋಕಕ್ಕೆ ಕಳಿಸುವುದು ಖಂಡಿತ ಅಂತ ಹೇಳಿದ್ರು ನಾರದರು. ನಾರದರು ಹಂಗೆ ಹೇಳಿ ಅಲ್ಲಿಂದ ಹೋಗ್ಬಿಟ್ರು. ಕಂಸನಿಗೆ ಏನಾಯಿತು, ಮೊದಲೇ ಕೋಪ ಇತ್ತು, ಮತ್ತಷ್ಟು ಕೋಪ ಶುರುವಾಗೋಯ್ತು. ನಾರದರು ಬೇರೆ ಹಿಂಗೆ ಹೇಳ್ಬಿಟ್ಟಿದಾರ, ಆಲ್ರೆಡಿ ಆರು ಮಕ್ಳುಗಳಾಗಿದ್ದಾವೆ ಅಂದ್ಬಿಟ್ಟು ಏನು ಮಾಡ್ದು, ತುಂಬ ಕೋಪ ಶುರುವಾಯಿತು. ಅವಾಗ ಏನು ಮಾಡ್ತಾನೆ ಕಂಸ ಅಂದ್ಬಿಟ್ರೆ, ಕಂಸ ಏನು ಮಾಡ್ತಾನೆ ಗೊತ್ತಾ, ಸೀದಾ ಏನು ಮಾಡ್ತಾನೆ, ದೇವಕಿ ಮತ್ತು ವಸುದೇವನ ಏನು ಮಾಡ್ತಾನೆ, ಎಳ್ಕೊಂಬರ್ತಾನೆ. ಎಳ್ಕೊಂಬಂದು ಏನು ಮಾಡ್ತಾನೆ, ಸೆರೆಮನೆಗೆ ಹಾಕ್ತಾನೆ. ಅವನ ಕಂಸನ ಆಸ್ಥಾನದಲ್ಲಿ ಸೆರೆಮನೆ ಇರುತ್ತಲ್ಲ, ಆ ಸೆರೆಮನೆ ಈಗೇನು ಹೇಳ್ತೀವಿ ಜೈಲ್ ಅಂತೀವಲ್ಲ, ಅಲ್ಲಿಗೆ ಹಾಕ್ತಾನೆ. ಯಾಕೆ ಹಾಕ್ತಾನೆ ಗೊತ್ತಾ, ಅವನು ಆಲ್ರೆಡಿ ಆರು ಮಕ್ಳುಗಳಾಗಿದೆ, ಇನ್ನು ಏಳು ಇನ್ನು ಎಂಟು ಎರಡು ಮಕ್ಳುಗಳಿದೆ. ಅದು ಹೊರಗಡೆ ಮಕ್ಕಳು ಹುಟ್ಬಿಟ್ರೆ ನನಗೆ ಗೊತ್ತಾಗಲ್ಲ, ಅದಕ್ಕೆ ಜೈಲಲ್ಲಿ ಲಾಕ್ ಮಾಡ್ಕೊಂಡ್ಬಿಟ್ರೆ ನನ್ನ ಸೇವಕರೆಲ್ಲ ಅಲ್ಲಿ ಚೆಕ್ ಮಾಡ್ತಿರ್ತಾರೆ, ಮಗು ಹುಟ್ಟಿದ ತಕ್ಷಣ ಸಾಯಿಸ್ಬಿಡ್ಬೋದು ಅಂತ ಹೇಳ್ತಾನೆ. ಅಷ್ಟಕ್ಕೆ ಸುಮ್ಮನಾಗ್ಲ ಅವನು ಏನು ಮಾಡ್ತಾನೆ, ವಸುದೇವನ ಆರು ಮಕ್ಳುಗಳಿದ್ರಲ್ಲ, ಆರು ಮಕ್ಕಳುಗಳನ್ನು ಸಾಯಿಸ್ಬಿಡ್ತಾನೆ ಕಂಸ.
ಆರು ಮಕ್ಕಳುಗಳನ್ನ ಸಾಯಿಸಿ ಇವ್ರನ್ನ ಜೈಲಿಗೆ ಹಾಕ್ತಾನೆ. ಅಷ್ಟು ಕ್ರೂರಿ ಅವನು. ಆರು ಮಕ್ಕಳುಗಳು ಸತ್ತೋಗ್ಬಿಡ್ತಾರೆ. ಆಮೇಲೆ ಇವರು ಜೈಲಲ್ಲಿ ಇರ್ತಾರೆ. ಸುಮಾರು ಒಂದು ತಿಂಗಳುಗಳಾದಮೇಲೆ ಏನಾಗುತ್ತೆ, ಆರು ಮಕ್ಕಳಾಗಿತ್ತು, ಮತ್ತೊಂದು ಮಗು ಏನು ಮಾಡುತ್ತೆ, ಜನನ ಆಗಲಿಕ್ಕೆ ಶುರುವಾಗುತ್ತೆ. ಯಾರಿಗೆ? ದೇವಕಿಗೆ. ಅದು ಯಾರು ಗೊತ್ತಾ? ವಿಷ್ಣುವಿನ ಆಣತಿಯಂತೆ ಹಂಗಾಗೋದು. ಅದೆಲ್ಲ ವಿಷ್ಣುನೇ ಅಲ್ಲಿ ಆಟ ಆಡಿಸ್ತಾ ಇರೋದಲ್ವಾ. ಇವನು ಕಂಸನಿಗೆ ಕನ್ಫ್ಯೂಸ್ ಮಾಡಬೇಕು ಅಂತ ಯೋ ಏಳನೇ ಮಗು ಗರ್ಭಕೋಶ ಬರುತ್ತೆ, ಅಂದರೆ ಏಳು ಗರ್ಭಕೋಶದಲ್ಲಿ ಸೇರ್ಕೊಳ್ತಾನೆ ವಿಷ್ಣು, ಇದು ಮಾಡ್ಕೊಳ್ತಾನೆ. ಅದಾದಮೇಲೆ ಸುಮಾರು ದಿನಗಳಾದಮೇಲೆ ಇನ್ನೇನು ಸ್ವಲ್ಪ ದಿನ ಆಗುತ್ತೆ, ಆ ಮ ಹೊಟ್ಟೆಲಿರುವಂಥ ಮಗು ಏಳನೇ ಮಗು ಏನಾಗುತ್ತೆ, ಹಾರೋಗ್ಬಿಡುತ್ತೆ. ಹಾರಿ ಅಂದರೆ ಅಲ್ಲಿಂದ ವಿಷ್ಣು ಏನು ಮಾಡ್ತಾನೆ, ಆ ಅಂಶನ ತೆಗೆದು ಆ ವಸುದೇವನ ಮೊದಲನೇ ಹೆಂಡತಿ ಇದ್ಲಲ್ಲ, ಆ ಒಂದು ಗರ್ಭಕ್ಕೆ ಹಾಕ್ತಾನೆ. ವಿಷ್ಣುವಿನ ಆಣತಿಯಂತೆ ವಸುದೇವನ ಮೊದಲನೇ ಹೆಂಡತಿ ರೋಹಿಣಿಯ ಗರ್ಭದಲ್ಲಿ ಅಲ್ಲಿಗೆ ಹಾಕ್ತರು. ಅವಾಗ ಇವನಿಗೆ ಗೊತ್ತಾಗಿಲ್ಲ ಕಂಸನಿಗೆ. ಅದೇನು ಅನ್ಕೊಂಡ ಕಂಸ, ಓ ಗರ್ಭಪಾತ ಆಯಿತು, ಏಳನೇ ಮಗು ಇತ್ತಲ್ಲ ಎಲ್ಲಿ ಹೋಯಿತು, ಅದು ಗರ್ಭಪಾತ ಆಯಿತು ಅಂದ್ಕೊಂಡ. ಆ ಮಗು ಏನಾಯಿತು, ಕೃಷ್ಣನ ಅಣ್ಣನಾಗಿ ಹುಡ್ತಾನೆ. ಅಣ್ಣ ಯಾರು? ಬಲರಾಮ. ಕೃಷ್ಣನ ಅಣ್ಣ ಯಾರು?
ಬಲರಾಮ.
ಬಲರಾಮ. ಅವನು ಅಲ್ಲಿ ಬೆಳೀತಾ ಇರ್ತಾನೆ, ಇವನಿಗೆ ಗೊತ್ತಾಗಲ್ಲ ಅವನಿಗೆ. ಏಳನೇ ಮಗು ಇಲ್ಲ ಅಂದ್ಕೊಂಡು ಸುಮ್ಮನೆ ಆಗ್ಬಿಡ್ತಾನೆ ಕಂಸ. ಓ ಏಳನೇ ಮಗು ಕನ್ಫ್ಯೂಸ್ ಆಗೋಯ್ತು ಕಂಸನಿಗೆ. ಇದೆಲ್ಲ ಮಾಡಿದ್ದು ಯಾರು ಗೊತ್ತಾ? ವಿಷ್ಣುನೇ ಮಾಡಿದ್ದು. ಇವನಿಗೆ ಗೊಂದಲ ಆಗಬೇಕು ಅಂದ್ಬಿಟ್ಟು ಹಾದಿಯನ್ನು ತಪ್ಪಿಸ್ಲಿಕ್ಕೆ ವಿಷ್ಣು ಮಾಡಿದಂಥ ನಾಟಕ. ಆಮೇಲೆ ಕಂಸ ಏನು ಮಾಡ್ದ, ಹಾಗೆ ಅವನ ಪಾಡಿಗೆ ಅವನಿದ್ದ, ಏಳನೇ ಮಗುನೂ ಇಲ್ವಲ್ಲ ಅನ್ನೋ ಒಂದು ಗೊಂದಲದಲ್ಲಿ ಇದ್ದ. ಹಾಗೆ ಗರ್ಭಪಾತ ಆಯಿತು ಅಂದ್ಕೊಂಡು ಕಂಸ ಅವನ ಪಾಡಿಗಿದ್ದ. ದೇವಕಿ ಸುಮಾರು ತಿಂಗಳುಗಳ ನಂತರ ಮತ್ತೆ ಗರ್ಭವತಿಯಾದಳು. ಶ್ರಾವಣ ಶುಕ್ಲ ಅಷ್ಟಮಿಯ ದಿನ, ಇದು ನೀಟಾಗಿ ಕೇಳ್ಕೊ, ಶ್ರಾವಣ ಶುಕ್ಲ ಅಷ್ಟಮಿಯ ದಿನ ರೋಹಿಣಿ ನಕ್ಷತ್ರದಲ್ಲಿ ಎಂಟನೇ ಮಗುವಿಗೆ ದೇವಕಿ ಕಾರಾಗೃಹದಲ್ಲಿ ಜನ್ಮ ನೀಡಿದಳು. ಮೊನ್ನೆ ಕೃಷ್ಣ ಜನ್ಮಾಷ್ಟಮಿ ಆಯ್ತಲ್ಲ, ಅವತ್ತಿನ ದಿನನೇ ಕೃಷ್ಣ ಹುಟ್ಟಿರೋ ದಿನ ಅವತ್ತು.
ಹ್ಮ್
ಅವತ್ತು ನಾವು ಉಪವಾಸ ಮಾಡ್ದೆಲ್ಲ, ಶ್ರೇಷ್ಠವಾಗಿ ಪೂಜೆ ಮಾಡಿದ್ವಲ್ಲ, ಅವತ್ತಿನ ದಿನ ಕೃಷ್ಣ ಹುಟ್ಟಿದ ದಿನ.
ಹ್ಮ್
ಅವು ಕೃಷ್ಣ ಹುಟ್ಟಿದ ಎಷ್ಟು ಗಂಟೆಗೆ? ರಾತ್ರಿ ಹನ್ನೆರಡು ಗಂಟೆಗೆ ಕೃಷ್ಣ ಹುಟ್ಟಿರೋಂಥದ್ದು. ಎಲ್ಲಿ ಹುಟ್ಟಿದ್ದು? ಕಾರಾಗೃಹದಲ್ಲಿ. ಇವರಿಬ್ಬರನ್ನ ಕಾರಾಗೃಹಕ್ಕೆ ಹಾಕಿದ್ನಲ್ಲ ಕಂಸ, ದೇವಕಿನ ಮತ್ತೆ ವಸುದೇವನೆಲ್ಲ ಹಾಕಿದ್ದ?
ಹಾಂ ಹಾಂ
ಕಾರಾಗೃಹದಲ್ಲಿ ಹಾಕಿದ್ದ. ಅಲ್ಲೇ ಮಗು ಹುಟ್ಟಿತು ಕೃಷ್ಣಂಗೆ. ಎಲ್ಲಿ ಹುಟ್ಟಿದ್ದು ಕೃಷ್ಣ?
ಜೈಲಲ್ಲಿ.
ಜೈಲಲ್ಲಿ ಹುಟ್ಟಿದ್ದು. ಒಂದು ಹಾಡು, ಜೈಲಲ್ಲಿ ಹುಟ್ಟಿ ಬಯಲಿಗೆ ಬಂದೆ ಕೃಷ್ಣ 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 ಅಂತ ಒಂದು ಹಾಡೈತೆ, ಅದನ್ನೇ ಒಂದು ಹಾಡು ಮಾಡಿದ್ರು. ಹಾಗೆ ಜೈಲಲ್ಲಿ ಹುಟ್ಟಿದ್ದು ಕೃಷ್ಣ. ಅರ್ಥ ಆಯ್ತಾ? ಹೇಗಿದ್ದ ಗೊತ್ತಾ ಕೃಷ್ಣ?
ಹಾಂ
ಅದ್ಭುತವಾಗಿದ್ದ ಕೃಷ್ಣ. ನೋಡಲು ಎರಡು ಕಣ್ಣು ಸಾಕಾಗಲ್ಲ ಅವ್ರಿಗೆ, ದೇವಕಿಗೆ ಮತ್ತೆ ವಸುದೇವನಿಗೆ. ಮಗು ನೋಡ್ತಾ ಇದ್ರೆ ಅಷ್ಟು ಖುಷಿ ಆಯಿತು, ಅಷ್ಟು ಚಂದ ಇದ್ದ ಕೃಷ್ಣ. ಎಲ್ಲವನ್ನು ಹೊತ್ತು ತಂದಿದ್ದ ದೇವರಲ್ವ ಅವರು, ಅಷ್ಟು ಅಗಾಧವಾದ ಶಕ್ತಿ ಇತ್ತು.
ಹ್ಮ್
ಏನು ಮಾಡ್ತು ಕೃಷ್ಣ?
ಹ್ಮ್
ಆಮೇಲೆ ನೋಡ್ತಾ ನೋಡ್ತಿದ್ದಂತಾನೆ ದೊಡ್ಡದಾಗಿ ಬೆಳೆದ ಕೃಷ್ಣ. ವಿಷ್ಣು ಹೇಗಾದ ಅಂದರೆ ದೊಡ್ಡ ಆಕಾರ, ವಿಷ್ಣುವಿನ ಆಕಾರ ತಾಳಿ ಏನು ಹೇಳ್ತಾನೆ ಅಂತಂದರೆ, ಗೋಕುಲದಲ್ಲಿ ನಂದಗೋಪಾಲ ಮತ್ತು ಯಶೋದೆ ಅಂತ ಇದ್ದಾರಲ್ವಾ, ಅದೇ ಇಲ್ಲಿಂದ ಕಂಸನ ಒಂದು ಒಂದು ಕ್ರೂರತನವನ್ನು ತಾಳಿ ದೂರ ಹೋಗಿದ್ರಲ್ವಾ, ಹೇಳಿದ್ನಲ್ಲ ನಾನು, ಅಲ್ಲಿ ನಂದಗೋಪಾಲ ಮತ್ತು ಯಶೋದೆ ಇದ್ದಾರೆ.
ಹ್ಮ್
ಅಲ್ಲಿ ಹೋಗ್ಬಿಟ್ಟು ನೀವು ಆ ಯಶೋದೆಗೆ ಒಂದು ಹೆಣ್ಣು ಮಗು, ಮಾಯಾ ಒಂದು ಹೆಣ್ಣು ಮಗು ಜನನ ಆಗಿದೆ, ನೀನು ಕೃಷ್ಣ ನನ್ನನ್ನು ತಗೊಂಡ ಅಂದರೆ ಕೃಷ್ಣ ವಿಷ್ಣು ಹೇಳ್ತಾ ಇರೋದು, ಈ ಮಗುವನ್ನು ಅಂದರೆ ಈಗೇನಲ್ಲಿ ಜೈಲಲ್ಲಿ ಹುಟ್ಟಿತು ಆ ಮಗುವನ್ನು ಅಲ್ಲಿ ಇಡೀ, ಆ ಹೆಣ್ಣು ಮಗುವನ್ನು ಇಲ್ಲಿ ತಗೊಬಂದು ಇಡೀ ಅಂತ ಹೇಳ್ತಾನೆ. ಯಾಕಂದರೆ ಕೃಷ್ಣ ದೊಡ್ಡದಾದ್ಮೇಲೆ ಹುಟ್ಟಿ ಕಂಸನ ವಧೆ ಮಾಡಬೇಕಿತ್ತಲ್ಲ, ಇಲ್ಲಿ ಹುಟ್ಟಿದ್ರೆ ಏನು ಮಾಡ್ತಾ ಇದ್ದ, ಇಲ್ಲಿಟ್ಟಿದ್ರೆ ಕಂಸ ಏನು ಮಾಡ್ತಾ ಇದ್ದ, ಮಗುನ ಸಾಯಿಸ್ತಾ ಇದ್ದ. ಹಾಗಾಗಿ ಅಲ್ಲಿ ಕಂಸನಿಗೆ ಗೊತ್ತಾಗಬಾರ್ದು ಅಂತ ಏನು ಮಾಡ್ತಾನೆ, ನೀವು ಅಲ್ಲಿ ಯಶೋದೆ ಹತ್ರ ಇಟ್ಬಿಟ್ಟು ಆ ಹೆಣ್ಮಗುವನ್ನು ತಗೊಬನ್ನಿ ಅಂತ ಹೇಳ್ತಾನೆ. ಅವಾಗ ಏನು ಮಾಡ್ತಾರೆ, ಅಲ್ಲಿಂದ ವಿಷ್ಣು ಮಾಯಾಗಿ ಮತ್ತೆ ಮಗು ರೂಪವನ್ನು ತಾಳ್ತಾನೆ. ಅವಾಗ ಏನು ಮಾಡ್ತಾನೆ ವಸುದೇವ, ಆ ಮಗುವನ್ನು ಒಂದು ಬುಟ್ಟಿಯಲ್ಲಿ ಇಟ್ಕೊಳ್ತಾರೆ. ಒಂದು ಬುಟ್ಟಿಯಲ್ಲಿ ಇಟ್ಕೊಂಡು ತಲೆ ಮೇಲೆ ಹೊತ್ಕೊಂಡು ಹಾಗೆ ಏನು ಹೋಗೋಣ ಅಂತ ಹೊರಡ್ತಿರ್ತಾರೆ. ಅವಾಗ ಏನಾಗುತ್ತೆ ಅಂತಂದರೆ, ಎಷ್ಟು ದೇವ್ ದೈವಶಕ್ತಿ ಏನಂತಂದರೆ, ಅವನಿಗೆ ಕೈಗೆಲ್ಲ ಬೇಡಿ ಹಾಕಿರ್ತಾನೆ ಕಂಸ, ಅದೆಲ್ಲ ತನ್ನಗೆ ತಾನಾಗೆ ಓಪನ್ ಆಗಿಬಿಡ್ತವೆ. ಜೈಲಲ್ಲಿರುವಂಥ ಲಾಕ್ ಹಾಕಿರ್ತಾರಲ್ಲ ಕಾರಾಗೃಹದಲ್ಲಿ, ಆ ಲಾಕೆಲ್ಲ ಓಪನ್ ಆಗಿಬಿಡ್ತವೆ. ಇವನು ಇಲ್ಲಿಂದ ಹೋಗಬೇಕಲ್ಲ, ದಾರಿ ಮಾಡಿಕೊಡ್ತಿದ್ದಾವೆ. ಆಮೇಲೆ ಅಲ್ಲಿರುವಂಥ ಸೇವಕರು ಅಂದರೆ ಕಾವಲುಗಾರರೆಲ್ಲ ಇರ್ತಾರಲ್ಲ, ಅವರೆಲ್ಲ ಏನು ಮಾಡ್ತಾರೆ, ಗಾಢ ನಿದ್ರೆಗೆ ಹೋಗ್ಬಿಡ್ತಾರೆ. ಅಲ್ಲಿದ್ದಂತಹ ಕಂಸನೂ ಅಷ್ಟೇ, ತನಗೆ ಗೊತ್ತು ಗೊತ್ತಿಲ್ಲದಂತಾನೆ ಅವನು ಗಾಢ ನಿದ್ರೆಗೆ ಹೋಗ್ಬಿಡ್ತಾನೆ. ಆವಾಗ ದಾರಿ ಸರಾಗವಾಗಿ ಆಗುತ್ತಲ್ಲ, ಕಂಸ ಏನು ಸಾರಿ ಇವನು ವಸುದೇವ ಏನು ಮಾಡ್ತಾನೆ, ಕೃಷ್ಣನ ತಲೆ ಮೇಲೆ ಇಟ್ಕೊಂಡು ಸೀದಾ ಹಾಗೆ ಹೋಗ್ತಾನೆ. ಹೋಗಬೇಕಾದ್ರೆ ಮುಂದೆ ಒಂದು ನದಿ ಅಡ್ಡ ಬರುತ್ತೆ, ಯಮುನಾ ನದಿ ಅಡ್ಡ ಬರುತ್ತೆ. ಯಮುನಾ ನದಿ ದಾಟಿ ಆ ಕಡೆ ಹೋಗಬೇಕು. ಅವಾಗ ಏನು ಮಾಡ್ತಾನೆ, ನದಿ ತುಂಬ ಹದ್ದಿ ಹರಿತಾ ಇರುತ್ತೆ, ಮಳೆಯಿಂದ ಧಾರಾಕಾರ ಮಳೆ ಬರ್ತಿರುತ್ತೆ, ಮಗು ಬೇರೆ ನೆನೀತಾ ಇದೆ. ಏನು ಮಾಡ್ತಾನೆ, ಹೋಗಿ ನೀರಿಗೆ ಇಳಿತಾನೆ. ಗೊತ್ತಲ್ಲ, ನೀರಿಗೆ ಇಳಿತಾನೆ, ಮಗು ನಿಂಗೆ ಹೊತ್ಕೊಂಡಿದ್ದಾನೆ. ದೇವಕಿ ಇಲ್ಲಿ ಕಾರಾಗೃಹದಲ್ಲಿದ್ದಾಳೆ. ಇವನು ಹೊತ್ಕೊಂಡು ಹೋಗ್ತಿರ್ಬೇಕಾದ್ರೆ ನದಿಗೆ ನೀರು ಹೋಗ್ತಾನೆ ಹೋಗ್ತಾನೆ ಹೋಗ್ತಾನೆ, ನೀರು ಬರ್ತಾ ಇದೆ ಬರ್ತಾ ಇದೆ, ಇಷ್ಟು ನೀರು ಬಂದ್ಬಿಡ್ತವನಿಗೆ ವಸುದೇವನಿಗೆ. ಕೆಳಗಡೆ ಮಗು ಬೇರೆ ಇದೆ. ಅವಾಗೇನಾಗುತ್ತೆ, ಕೃಷ್ಣನ ಮುದ್ದು ಕೃಷ್ಣನ ಕಾಲೇನಾಗುತ್ತೆ, ಒಂದು ಕಾಲೇನಾಗುತ್ತೆ ನದಿಗೆ ಟಚ್ ಆಗಿಬಿಡುತ್ತೆ, ಯಮುನಾ ನದಿಗೆ. ಯಮುನಾ ನದಿ ಟಚ್ ಆಗ್ತಿದ್ದಂತೆ ಏನಾಗುತ್ತೆ, ಆ ಯಮುನಾ ನದಿ ಇದ್ದಕ್ಕಿದ್ದಂಗೆ ದಾರಿ ಮಾಡಿಕೊಟ್ಬಿಡುತ್ತೆ ಅವನಿಗೆ ಹೋಗಲಿಕ್ಕೆ, ಫುಲ್ ದಾರಿ ಮಾಡಿಕೊಟ್ಬಿಡುತ್ತೆ. ಅಂದರೆ ಕೃಷ್ಣ ದೇವರಲ್ವಾ, ಆ ಪಾದ ಸ್ಪರ್ಶ ಆಗಿದ್ದು ಅಷ್ಟು ಶಕ್ತಿಯಿಂದ ನೀರು ದಾರಿ ಆಗಿಬಿಡುತ್ತೆ. ಮಳೆ ಇತ್ತಲ್ಲ, ಮಳೆ ಆಗೋದು ಏನಾಗುತ್ತೆ, ವಿಷ್ಣುವಿನ ವಾಹನ ಇದ್ಯಾವ್ದು ಹೇಳು, ವಿಷ್ಣು ಯಂತ್ರ ಮೇಲೆ ಮಲ್ಕೊಂಡಿರ್ತಾನೆ.
ಶೇಷ.
ಆದಿಶೇಷ.
ಆ ಆದಿಶೇಷ ಏನು ಮಾಡ್ತಾನೆ, ಮೇಲಿಂದ ಮಳೆ ಬರ್ತಿತ್ತಲ್ಲ, ಅದು ನಿನ್ನ ಕಣ್ಮುಂದೆ ಬರಬೇಕು ಆ ಚಿತ್ರ, ಎಷ್ಟು ಚಂದ ಇರುತ್ತೆ ಕೃಷ್ಣನ. ಹಿಂಗೆ ನಡ್ಕೊಂಡು ಹೋಗ್ತಿರ್ತಾನೆ, ಮೇಲಿಂದ ಬಂದು ಮಗು ಹಿಂಗಿದೆ ಅನ್ಕೋ, ಮೇಲಿಂದ ಆದಿಶೇಷ ಏಳು ಹೆಡೆ ಅವ್ರ ಆದಿಶೇಷಕ್ಕೆ ಹಿಂಗೆ ಬಂದು ಕಾವಲಾಗ್ತಾನೆ, ಮೇಲ್ಗಡೆ ನೀರು ಬೀಳಬಾರ್ದು ಅಂತ ಅಂತ ಹಿಂಗೆ ಕಾವಲಾಗ್ಬಿಟ್ಟು ನದಿನ ಹಾಗೆ ದಾಟಿಸ್ತಾನೆ. ಯಾರು?
ಆದಿಶೇಷ.
ಆದಿಶೇಷ. ಕೃಷ್ಣ ಮಲಗಿರ್ತಾನೆ ಗೊತ್ತಾ ವಿಷ್ಣು, ಅದೇ ಆದಿಶೇಷ. ಅವನಿಗೆ ಕಾವಲಾಗಿ ನದಿನ, ಯಮುನಾ ನದಿನ ದಾಟ್ತಾನೆ. ದಾಟ್ಬಿಟ್ಟು ವಸುದೇವ ಏನು ಮಾಡ್ತಾನೆ, ಸೀದಾ ಗೋಕುಲಕ್ಕೆ ಹೋಗ್ತಾನೆ. ವಸುದೇವ ಗೋಕುಲಕ್ಕೆ ಹೋಗ್ಬಿಟ್ಟು ಆ ಒಂದು ಹೆಣ್ಣು ಮಗುವನ್ನು ತಗೊಂಡು ಈ ಕೃಷ್ಣನನ್ನು ಅಲ್ಲಿಟ್ಟು ಬರ್ತಾನೆ. ಯಾರ ಬುಡದಲ್ಲಿ? ಯಶೋದೆಯ ಮಡ್ಲಲ್ಲಿ ಇಟ್ಬಿಟ್ಟು, ಯಶೋದೆಯ ಮಡ್ಲಲ್ಲಿತ್ತಲ್ಲ ಆ ಒಂದು ಪುಟ್ಟ ಹೆಣ್ಮಗುನ, ಅದನ್ನು ತಗೊಂಡು ಸೀದಾ ಮತ್ತೆ ಯಮುನಾ ನದಿಯನ್ನು ದಾಟಿ ಸೀದಾ ಇವನಿದ್ನಲ್ಲ ಕಾ ಕಂಸನ ಒಂದು ಒಂದು ಜೈಲಿಗೆ, ಅಲ್ಲಿಗೆ ಬರ್ತಾನೆ. ಬರ್ತಿರ್ಬೇಕಾದ್ರೆ ಮತ್ತೆ ಒಳಗಡೆ ಬಂದುಬಿಟ್ಟು ಕಂಸ ಮತ್ತೆ ಎಲ್ಲ ಇವರು ಗಾಢ ನಿದ್ರೆಯಲ್ಲಿರ್ತಾರೆ, ಸೈನಿಕರೆಲ್ಲ ಗಾಢ ನಿದ್ರೆಲಿರ್ತಾರೆ. ಇವನು ಬಂದು ದೇವಕಿ ಹತ್ರ ಬಂದು ಆ ಮಗುನ ಇಟ್ಬಿಟ್ಟು ಹೀಗೀಗ ಆಯಿತು ಅಂತ ವಸುದೇವ ಹೇಳ್ತಾನೆ. ಅವಾಗ ಏನಾಗುತ್ತೆ, ತನ್ನ ತಾನಾಗೆ ಇದ್ದ ಜೈಲಲ್ಲಿದ್ದು ಆ ಲಾಕೆಲ್ಲ ಓಪನ್ ಆಗಿದ್ವಲ್ಲ, ಮತ್ತೆ ಎಲ್ಲ ಲಾಕ್ ಆಗ್ತವೆ. ಗಾಢ ನಿದ್ದೆ ಮಲಗಿದ್ರಲ್ಲ ಅವರೆಲ್ಲ, ಏನು ಸೇವಕರಲ್ಲ, ಅವರೆಲ್ಲ ಎಚ್ಚರ ಆಗ್ತಾರೆ. ಆಮೇಲೆ ಕಂಸನಿಗೂ ಎಚ್ಚರ ಆಗುತ್ತೆ, ಯಾಕಂದರೆ ಮಗು ವಾಪಸ್ ಬಂತಲ್ವಾ, ಆವಾಗ ಎಚ್ಚರ ಆಗುತ್ತೆ. ಆವಾಗ ಮಗು ಅಳೋದು ಕೇಳಿಸ್ಬಿಡುತ್ತೆ, ಆ ಹೆಣ್ಮಗು ಅಳೋದು. ಅವಾಗ ಏನು ಮಾಡ್ತಾರೆ, ಸೇವಕರೆಲ್ಲ ಒಡ್ಬರ್ತಾರೆ. ಒಡ್ಬಂದು ನೋಡ್ತಾರೆ ಮಗು ಆಗಿದೆ. ಅವ್ರಿಗೆ ಆಶ್ಚರ್ಯ ಆಯಿತು. ಮೊದಲು ಕಂಸನಿಗೆ ಹೇಳಬೇಕು ಅಂತ ಏನು ಮಾಡ್ತಾರೆ, ಸೀದಾ ಅಲ್ಲಿದ್ದಂತಹ ಒಂದು ಸೇವಕರು ಸೀದಾ ಕಂಸನಿಗೆ ಹೇಳ್ತಾರೆ. ಕಂಸ ಓಡಿ ಓಡಿ ಬರ್ತಾನೆ, ಆ ಒಂದು ಮಗುನ ಕೊಲ್ಲಬೇಕು ಅಂತ. ಎಂಟನೇ ಮಗು ಹುಟ್ಟೋದು ಏನು ಮಾಡುತ್ತೆ, ಕಂಸನ್ನ ಕೊಲ್ತಾನೆ ಅಂತ ಗೊತ್ತಿತ್ತಲ್ವಾ, ಹಾಗಾಗಿ ನಾನೇ ಕೊಂದ್ಬಿಡೋಣ ಮಗುನ ಅಂತ ಓಡ್ ಓಡ್ ಬರ್ತಾನೆ. ಮಗುನ ಕೈಯಲ್ಲಿ ಹಿಡ್ಕೋತಾನೆ, ಅದು ಹೆಣ್ಣು ಮಗು. ಓ, ಆಶ್ಚರ್ಯ ಆಗುತ್ತೆ. ಇಲ್ಲ, ಆಶ್ ಆಕಾಶವಾಣಿನಲ್ಲಿ ಏನು ಕೇಳಿಸಿತ್ತು, ಗಂಡು ಮಗು ಹುಟ್ಟುತ್ತೆ, ನಿನ್ನ ಕೊಲ್ತಾನೆ ಎಂಟನೇ ಮಗು ಅಂತ ಹೇಳಿತ್ತಲ್ಲ, ಇದು ಹೆಂಗೆ ಅಂತ. ಆದ್ರೂ ಏನು ಮಾಡ್ತಾನೆ, ಅದನ್ನು ಸಾಯಿಸೋಣ ಅಂದ್ಬಿಟ್ಟು ಏನು ಮಾಡ್ತಾನೆ, ಹಿಂಗೆ ಎತ್ತಿ ಮೇಲ್ಗಡೆ ಎತ್ತಿ ಹಿಂಗೆ ಹೊಡಿಯೋಕ್ಕಂತ ಹೋಗ್ತಾನೆ. ಅದು ಮಗು ಏನದು, ಮಾಯದ ಮಗು ಅಲ್ವಾ, ವಿಷ್ಣು ಒಂದು ಒಂದು ಇದು ಅಂದರೆ ಅವನು ಒಂದು ಆಣತಿಯನ್ನು ನಡೀತಾ ಇರೋದಲ್ಲ. ಆ ಮಗು ಏನು ಮಾಡುತ್ತೆ, ಹಾರೋಗ್ಬಿಡುತ್ತೆ. ಹಾರೋಗಿ ಮೇಲೆ ಹೋಗಿ ಹೇಳುತ್ತೆ, ಮೇಲೆ ಈ ಥರ ಅಂದರೆ ಈಗ ನಿಂತ್ಕೊಂಡು ಅಂದರೆ ಇಲ್ಲಿ ಮೇಲೋಗಿ ಹೇಳುತ್ತೆ, ಏ ಮೂಡ, ಕಂಸನಿಗೆ ಹೇಳುತ್ತೆ, ನಿನ್ನನ್ನು ಕೊಲ್ಲುವಂಥ ಮಗು ಬೇರೊಂದು ಪ್ರದೇಶದಲ್ಲಿ ಆರಾಮಾಗಿದೆ, ನಾನು ಮಾಯಾವಿ ಹೆಣ್ಣು, ನಿನ್ನನ್ನು ಕೊಲ್ಲುವಂಥ ಮಗು ಒಂದು ಒಂದೊಳ್ಳೆ ಪ್ರದೇಶದಲ್ಲಿ ಚೆನ್ನಾಗಿ ಬೆಳೀತಾ ಇದೆ, ಅದು ದೊಡ್ಡವನಾದ ಮೇಲೆ ಬಂದು ನಿನ್ನ ಕೊಲ್ಲುತ್ತೆ ಅಂತ ಹೇಳ್ತಾನೆ. ಅದಲ್ಲಿಂದ ಆ ಒಂದು ಹೆಣ್ಣು ಆಕಾರದಂಥ ಮಗು ಏನಾಗುತ್ತೆ, ದೇವಿ ಮಾಯ ಆಗಿ ಹೋಗುತ್ತೆ. ಏನು ಆ ಮಗು ಇತ್ತಲ್ವಾ, ದೈವರೂಪ ತಾಳಿತ್ತಲ್ಲ, ಅದು ಹಾಗೆ ಮಾಯವಾಗಿ ಹೋಯಿತು. ನಂತರ ಏನು ಮಾಡ್ತಾನೆ ಕೃಷ್ಣ, ಗೋಕುಲದಲ್ಲಿ ಬೆಳೀತಾನೆ. ಗೋಕುಲದಲ್ಲಿ ಬೆಳೆದು ದೊಡ್ಡವನಾಗಿ ಕಂಸನನ್ನು ವಧೆ ಮಾಡ್ತಾನೆ. ಓಕೆನಾ? ದೊಡ್ಡವನಾದ್ಮೇಲೆ ಕಂಸನ ಸಾಯಿಸ್ತಾನೆ. ಅದು ಮುಂದಿನ ದಿನಗಳ ಕತೆ ಹೇಳ್ತೀನಿ. ಇವಾಗ ನಿನಗೆ ಒಂದು ಅರ್ಥ ಆಗ್ತೀನಿ. ಕೃಷ್ಣನ ತಂದೆ ತಾಯಿ ಯಾರು ಹೇಳು? ವಸುದೇವ ಮತ್ತು ದೇವಕಿ ಅಲ್ವಾ?
ವಸುದೇವ ಮತ್ತು ದೇವಕಿ.
ಅದು ಅವನು ಜನ್ಮಕ್ಕೆ ಕಾರಣ ಆಗಿದ್ದು ದೇವಕಿ ಮತ್ತು ವಸುದೇವ. ಆದರೆ ಅವನೇನು ಮಾಡ್ತಾನೆ ಕೃಷ್ಣ, ಈಗೆಲ್ಲ ಎಕ್ಸ್ಚೇಂಜ್ ಮಾಡಿದ್ರಲ್ವಾ, ಆದರೆ ಅವನು ಬೆಳೆಯೋದೆಲ್ಲಿ ಗೊತ್ತಾ, ಯಶೋದೆ ಒಟ್ಟಿಗೆ ಬೆಳೀತಾನೆ.
ಹಾ.
ಅವನ ಸಾಕು ತಾಯಿ ಯಾರಾಗ್ತಾರೆ?
ಯಶೋದೆ.
ಯಶೋದೆ. ಅವನ ಜನ್ಮಕ್ಕೆ ಕಾರಣ ಆದರೂ ವಸುದೇವ ದೇವಕಿ ಆದರೆ ಅವನೆಲ್ಲ ಒಂದು ಸಾಕಿ ಸಲುವುದೆಲ್ಲ ಯಶೋದೆ. ಇದು ಕೃಷ್ಣನ ಹುಟ್ಟಿಗೆ ಕಾರಣ ಯಾಕಾಯಿತು ಅನ್ನೋದು ಗೊತ್ತಾಯ್ತಾ? ಯಾಕೆ ಹುಟ್ಟಿದ್ದೇಳು ಕೃಷ್ಣನ ಕಾರಣ? ಕಂಸನನ್ನು ವಧೆ ಮಾಡಬೇಕು ಅಂತಲೇ ಹುಟ್ಟಿದ ಕಾರಣ. ಓಕೆನಾ? ಕಂಸನ ವಧೆಗೋಸ್ಕರ ಕೃಷ್ಣ ಹುಟ್ಟಿದ್ದು. ಚೆನ್ನಾಗಿತ್ತ ಕತೆ, ಅರ್ಥ ಆಯ್ತಾ?
ಹಾ.
ಇದಾಗಿತ್ತು ಇವತ್ತು ಇವತ್ತಿನ ಒಂದು ಕತೆ, ಕೃಷ್ಣನ ಜನನದ ಕತೆ. ಮಕ್ಕಳುಗಳಿಗೂ ಅಲ್ಲಿ ಇಲ್ಲಿ ಒಂದಿಷ್ಟು ವೀಡಿಯೋದ ಮುಖಾಂತರ ನೋಡಿದ್ದು. ಈ ವಿಡಿಯೋನ ಮೊನ್ನೆನೇ ಮಾಡಬೇಕು ಅಂದ್ಕೊಂಡಿದ್ದೆ, ಕೃಷ್ಣ ಜನ್ಮಾಷ್ಟಮಿ ದಿನ, ಕಾರಣಾಂತರಗಳಿಂದ ಆಗಿರಲಿಲ್ಲ. ಹಾಗಾಗಿ ಇವತ್ತು ಮಾಡ್ತಾಯಿದ್ದೀನಿ. ಎಲ್ಲರಿಗೂ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ಮತ್ತೊಂದು ವಿಡಿಯೋ ಜೊತೆಗೆ ಮತ್ತೆ ಸಿಗ್ತೇನೆ. ಧನ್ಯವಾದಗಳು. ಜೈ ಶ್ರೀರಾಮ್.